ನಾವು ಚಿಕ್ಕವರಿದ್ದಾಗೆಲ್ಲರೂ ಕೇಳ್ಕೊಂಡು ಬಂದಿದ್ವಿ, ಏನಪ್ಪಾ ಅಂತಂದ್ರೆ ಮಷಿನ್ಗಳು ಬಂದ್ರೆ ಅವು ಬರೀ ಲೇಬರ್ಗಳು ಮತ್ತೆ ಕೆಳಮಟ್ಟದಲ್ಲಿ ಕೆಲಸ ಮಾಡೋರ ಕೆಲಸಗಳನ್ನ ಮಾತ್ರ ಕಸಿದ್ಕೊಳ್ಳುತ್ತೆ. ಅವರ ಕೆಲಸವನ್ನ ರೀಪ್ಲೇಸ್ ಮಾಡಿ ಈ ಮಷಿನ್ಗಳು ಹತ್ತು ಜನರ ಕೆಲಸವನ್ನ ಒಂದು ಮಷಿನ್ ಮಾಡುತ್ತೆ ಅಂತ ಹೇಳಿ ನಾವು ನೋಡಿಕೊಂಡು ಕೇಳ್ಕೊಂಡು ಬಂದಿದ್ವಿ. ಉದಾಹರಣೆಗೆ ಒಂದು ಕೃಷಿ ಭೂಮಿಯಲ್ಲಿ ಒಂದು ಟ್ರ್ಯಾಕ್ಟರ್ ಬಂತಂತಂದ್ರೆ ಒಂದು ಹತ್ತು ಜನ ಕೂಲಿ ಕೆಲಸ ಮಾಡೋರ ಕೆಲಸವನ್ನ ಬರೀ ಒಂದು ಟ್ರ್ಯಾಕ್ಟರ್ ಮಾಡ್ತದೆ. ಅಥವಾ ಒಂದು ಫ್ಯಾಕ್ಟರಿಯಲ್ಲಿ ಒಂದು ಮಷಿನ್ ಬಂತಂತಂದ್ರೆ ಸುಮಾರು ಐವತ್ತರಿಂದ ನೂರು ಜನ ಫ್ಯಾಕ್ಟರಿ ವರ್ಕರ್ಸ್ನ ಕೆಲಸ ಬರೀ ಈ ಒಂದು ಮಷಿನ್ ಮಾಡ್ತದೆ. ಆದರೆ ಇದೆಲ್ಲವೂ ಬರೀ ಕೆಳಮಟ್ಟದ ಕೆಲಸಗಳನ್ನ ಅಷ್ಟೇ ಮಾಡ್ತದೆ. ಆದರೆ ಹದಿನೈದು ಇಪ್ಪತ್ತು ವರ್ಷದ ಒಂದು ಡಿಗ್ರಿಯನ್ನ ಪಡೆದುಕೊಂಡು ಅದು ಫೈನಾನ್ಸು, ಎಚ್ ಆರು, ಸಾಫ್ಟ್ವೇರು, ಬಯೋಟೆಕ್ನಾಲಜಿ ಈ ಥರ ಕೆಲಸಗಳನ್ನ ಮಷಿನ್ಗಳು ಮಾಡೋಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನಾವು ಏನಿದ್ರೂ ಒಳ್ಳೆ ಡಿಗ್ರಿಗಳನ್ನ ಪಡೆದುಕೊಂಡು ಒಂದು ಒಳ್ಳೆ ಕಾರ್ಪೊರೇಟ್ ಆಫೀಸಲ್ಲಿ ಜಾಬನ್ನು ತಗೊಂಡ್ರೆ ನಿಮಗೆ ಒಳ್ಳೆ ಸಂಬಳ ಸಿಗತ್ತೆ, ಒಳ್ಳೆ ಕರಿಯರ್ ಬಿಲ್ಡ್ ಮಾಡ್ಬೋದು, ಮತ್ತು ನಿಮ್ಮ ಕೆಲಸವನ್ನು ಯಾವುದೇ ಥರದ ಮಷಿನ್ ಮಾಡೋಕ್ಕೆ ಆಗೋದಿಲ್ಲ ಅಂಥೇಳಿ ನಾವು ನಂಬಿಕೊಂಡು ಅದೇ ಥರದ ಡಿಗ್ರಿಗಳನ್ನ ಪಡೆದುಕೊಂಡು ಬಂದಿದ್ವಿ. ಆದರೆ ಈಗ ಕಾಲ ಹೇಗೆ ಬದಲಾಗಿದೆ ಅಂತಂದರೆ ಹದಿನೈದು ಇಪ್ಪತ್ತು ವರ್ಷಗಳ ಕಾಲ ಕಲಿತು ಡಿಗ್ರಿಯನ್ನು ಪಡೆದುಕೊಂಡು ಮಾಡೋ ಕೆಲಸವನ್ನು ಈಗ ಬರೀ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಷಿನ್ಗಳು ಚಿಟಿಕೆ ಅನ್ನೋಷ್ಟರಲ್ಲಿ ಆ ಕೆಲಸಗಳನ್ನ ಮಾಡಿ ಮುಗಿಸ್ತಾ ಇದೆ. ಅದಷ್ಟೇ ಅಲ್ಲ, ಈ ಮಷಿನ್ ಅವರ ಬಾಸ್ ಕಡೆ ಹೋಗಿ ನನಗೆ ಸ್ಯಾಲ್ರಿ ಹೈಕ್ ಕೊಡು, ನನಗೆ ರಜಾ ಕೊಡು, ನಾನು ಮನೆಗೆ ಹೋಗಬೇಕು, ನನಗೆ ನಾಳೆ ಕೆಲಸ ಇದೆ, ಬೇಗ ಬರೋಕೆ ಆಗಲ್ಲ ಅಥವಾ ಬೇಗ ಮನೆಗೆ ಹೋಗಬೇಕು ಅಂಥೇಳಿ ನೂರ ಎಂಟು ಕಾರಣಗಳನ್ನು ಕಂಪ್ನಿಯವರಿಗೆ ಕೊಡೋದಿಲ್ಲ. ಹಾಗಾದರೆ ಲಕ್ಷಾಂತರ ಕೆಲಸಗಳನ್ನು ಕಸಿದುಕೊಳ್ಳುವ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಮಗೆ ನಿಜವಾಗ್ಲೂ ಎಷ್ಟು ಅಪಾಯಕಾರಿ? ನಾವು ಕೂಡಲೇ ಈಗ ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನನ್ನ ಮತ್ತು ನಿಮ್ಮ ಕೆಲಸಗಳನ್ನು ಕೂಡ ಕಸಿಯುವ ಸಾಧ್ಯತೆ ಇದೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಇದಕ್ಕೊಂದು ಲೈಕನ್ನು ಕೊಡಿ. ಇವತ್ತಿನ ವಿಡಿಯೋ ನಾನು ಮಾಡ್ತಾ ಇರೋದು ಕೇವಲ ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ ಅಷ್ಟೇ ಅಲ್ಲ, ಇದನ್ನ ಒಂದು ಎಚ್ಚರಿಕೆ ಅಥವಾ ವಾರ್ನಿಂಗ್ ಅಂತ ಹೇಳಿ ನೀವು ಕನ್ಸಿಡರ್ ಮಾಡಿ. ಎಕ್ಸ್ಪರ್ಟ್ಸ್ಗಳು ಹೇಳ್ತಾನೆ ಬಂದಿದ್ರು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇನ್ನೇನು ಸ್ವಲ್ಪ ದಿನಗಳಲ್ಲಿ ಬಂದ್ಬಿಡುತ್ತೆ, ಅದು ಬಂದರೆ ನಮ್ಮ ನಿಮ್ಮ ಕೆಲಸಕ್ಕೆ ಕಷ್ಟ ಆಗ್ಬೋದು ಅಥವಾ ನಮ್ಮ ನಿಮ್ಮ ಕರಿಯರ್ಗೆ ಆಪತ್ತು ತರ್ಬೋದು ಅಂತ ಹೇಳಿ. ಆದರೆ ನಾವು ಅನ್ಕೋತಾ ಇದ್ವಿ, ಏನೇ ಟೆಕ್ನಾಲಜಿ ಬಂದ್ರೂ ನಾವು ಹದಿನೈದು ಇಪ್ಪತ್ತು ವರ್ಷ ಕಲ್ತ್ಕೊಂಡು ಡಿಗ್ರಿಯನ್ನು ಪಡೆದುಕೊಂಡು ಒಳ್ಳೆ ಕಾರ್ಪೊರೇಟ್ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಹೀಗಾಗಿ ಯಾವುದೇ ಥರದ ಟೆಕ್ನಾಲಜಿ ಅಥವಾ ಮಷಿನ್ ಬಂದ್ರೂ ಕೂಡ ಕೆಳಮಟ್ಟದವರಿಗೆ ಮಾತ್ರ ಇದು ಕುತ್ತು ತರುತ್ತೆ. ನಮ್ಮಂಥವ್ರಿಗೆ ನಾವು ಲೈಫಲ್ಲಿ ಸೆಟ್ಲ್ ಆಗಿ ಬಿಟ್ಟಿದ್ದೀವಿ, ಮನೆ ಕಟ್ಸ್ಕೊಂಡಿದ್ದೀವಿ, ಕಾರನ್ನು ತೊಗೊಂಡಿದ್ದೀವಿ, ಹೀಗಾಗಿ ನಮಗೆ ಯಾವುದೇ ಥರದ ಅಪಾಯ ಇಲ್ಲ ಅಂಥೇಳಿ ನಾವು ಅಂದ್ಕೊಂಡು ಬಂದಿದ್ವಿ. ಆದರೆ ಸತ್ಯ ತುಂಬ ಕರಾಳವಾಗಿದೆ. ಸ್ಕೂಲ್ ಕಾಲೇಜ್ಗಳಲ್ಲಿ ನಮಗೆ ಹದಿನೈದು ಇಪ್ಪತ್ತು ವರ್ಷ ಯಾವ ಕೆಲಸಕ್ಕೋಸ್ಕರ ಟ್ರೈನ್ ಮಾಡಿದ್ರೋ ಅದೇ ಕೆಲಸಗಳನ್ನು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಿತ್ಕೊಳ್ಳೋ ಪರಿಸ್ಥಿತಿ ತಂದು ಇಟ್ಟಿದೆ. ಹಾಗಾಗಿ ಮೊದಲಿಗೆ ನಾವು ಇದರ ಒಂದು ಕರಾಳ ಚಿತ್ರಣವನ್ನು ನೋಡಿಕೊಂಡು ಬರೋಣ. ಎ ಐದಿಂದ ಯಾವ ಕೆಲಸಗಳು ಉಳ್ಕೋತವೆ, ಎ ಐದಿಂದ ಯಾವ ಕೆಲಸಗಳು ಹೋಗ್ತವೆ, ಇಂಥ ಅಪಾಯದ ಸ್ಥಿತಿಯಲ್ಲೂ ಭಾರತ ಇದನ್ನು ಸಸ್ಟೈನ್ ಮಾಡ್ಬೋದಾ? ವರ್ಲ್ಡ್ ಬ್ಯಾಂಕ್ ಎಸ್ಟಿಮೇಟ್ ಪ್ರಕಾರ ಸುಮಾರು ನಲವತ್ತು ಪರ್ಸೆಂಟಷ್ಟು ಜಾಬ್ಸ್ಗಳನ್ನು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಂದೆ ರೀಪ್ಲೇಸ್ ಮಾಡುವ ಸಾಧ್ಯತೆ ಇದೆ. ಗೋಲ್ಡ್ಮನ್ ಸ್ಯಾಕ್ಸ್ ಅನ್ನೋ ಒಂದು ಕಂಪನಿ ಬಿಡುಗಡೆ ಮಾಡಿದ ರಿಪೋರ್ಟ್ ಪ್ರಕಾರ ವಿಶ್ವದಲ್ಲಿ ಸುಮಾರು ಮೂವತ್ತು ಕೋಟಿಯಷ್ಟು ಜಾಬ್ಸನ್ನು ನಾಶ ಮಾಡುವ ಸಾಮರ್ಥ್ಯ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಇದೆ ಅಂತ ಹೇಳ್ತಾ ಇದೆ. ಇದೆಲ್ಲವನ್ನು ಮೀರಿ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆನೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಂದು ವೈಟ್ ಕಾಲರ್ ಜಾಬ್ ಇಂಡಸ್ಟ್ರಿಗೆ ಅಪಾಯವನ್ನ ತಂದು ಒಡ್ಡಿದೆ. ಉದಾಹರಣೆಗೆ ಒಂದು ಸಣ್ಣ ನ್ಯೂಸ್ ಸಂಸ್ಥೆ ಅಥವಾ ಒಂದು ವೆಬ್ಸೈಟ್ ನಡೆಸಬೇಕು ಅಂತಂದ್ರೆ ಅದಕ್ಕೆ ಸುಮಾರು ಎಂಟರಿಂದ ಹತ್ತು ಜನ ರೈಟರ್ಸ್ ಬೇಕು, ಜರ್ನಲಿಸ್ಟ್ ಬೇಕು, ಸುದ್ದಿಯನ್ನ ಕಲೆಕ್ಟ್ ಮಾಡೋರು ಬೇಕು, ಬೇರೆ ಬೇರೆ ವಿಷಯಗಳ ಮೇಲೆ ಪಾಂಡಿತ್ಯವನ್ನ ಅಥವಾ ಅಟ್ಲೀಸ್ಟ್ ಒಂದು ಸ್ವಲ್ಪ ನಾಲೆಜ್ ಇರೋರಂತ ಜನಗಳು, ರೈಟರ್ಸ್ ಬೇಕಾಗ್ತಾರೆ. ಅದರ ಜೊತೆಗೆ ಇಬ್ಬರು ಎಡಿಟರ್ಸ್ಗಳು ಬೇಕಾಗ್ತಾರೆ. ಅದನ್ನ ಎಲ್ಲ ಮ್ಯಾನೇಜ್ ಮಾಡೋಕೆ ಮ್ಯಾನೇಜರ್ಸ್ಗಳು ಬೇಕಾಗ್ತಾರೆ. ಆದರೆ ಎ ಐ ಬಂದ ಮೇಲೆ ವಿಶ್ವದ ಎಲ್ಲ ನ್ಯೂಸ್ ವೆಬ್ಸೈಟ್ಸ್ಗಳನ್ನು ಜಾಲಾಡಿಸಿ ಅಲ್ಲಿ ಬೇರೆ ಬೇರೆಯಾದ ವಿಷಯಗಳ ಬಗ್ಗೆ ಇರೋ ಸುದ್ದಿಗಳನ್ನು ಹೆಕ್ಕಿ ತಂದು ನಿಮ್ಮ ವೆಬ್ಸೈಟ್ನಲ್ಲಿ ನಿಮಗೆ ಹೇಗೆ ಬೇಕೋ, ಆಮೇಲೆ ಎಷ್ಟು ವರ್ಡ್ಸ್ ಬೇಕು, ಯಾವ ಥರ ಲ್ಯಾಂಗ್ವೇಜ್ ಇರಬೇಕು, ಯಾವ ಥರ ಐಡಿಯಾಲಜಿಯನ್ನು ಈ ಸುದ್ದಿಯಲ್ಲಿ ಇರಬೇಕು, ಅದೆಲ್ಲವನ್ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅರ್ಥ ಮಾಡಿಕೊಂಡು ಆರ್ಟಿಕಲ್ನ ತಂತಾನಾಗಿಯೇ ಬರೆದು ಎಂಟರಿಂದ ಹತ್ತು ಜನರಿಗೆ ಏನು ಈ ಒಂದು ಸಂಸ್ಥೆ ಕೆಲಸ ಕೊಡ್ತಾ ಇತ್ತೋ ಆ ಎಲ್ಲ ಕೆಲಸಗಳಿಗೂ ಕುತ್ತನ್ನು ತಂದು ಅವರ ಕೆಲಸವನ್ನು ಈ ಬರೇ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಾಫ್ಟ್ವೇರ್ ಮಾಡುವ ಎಲ್ಲ ಸಾಧ್ಯತೆ ಮತ್ತು ಚಿತ್ರಣ ನಮ್ಮ ಮುಂದೆ ಈಗ ಕಾಣಿಸ್ತಾ ಇದೆ. ಹೀಗಾದರೆ ಒಂದು ಸಣ್ಣ ನ್ಯೂಸ್ ಸಂಸ್ಥೆಯನ್ನು ನಡೆಸೋರು ಎಂಟರಿಂದ ಹತ್ತು ರೈಟರ್ಸ್ಗೆ ಯಾಕೆ ಉದ್ಯೋಗ ಕೊಡ್ತಾರೆ, ಎಡಿಟರ್ಸ್ಗಳಿಗೆ ಯಾಕೆ ಉದ್ಯೋಗವನ್ನು ಕೊಡ್ತಾರೆ? ಬರೀ ಒಂದು ಸ್ವಲ್ಪ ಕಮಾಂಡ್ಸನ್ನು ಹಾಕಿ ತಮಗೆ ಹೇಗೆ ಬೇಕೋ ಆ ಥರ ಒಂದು ನ್ಯೂಸ್ ಅನ್ನು ರೆಡಿ ಮಾಡೋಕೆ ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟರೆ ಸಂಪೂರ್ಣವಾಗಿ ಡೈಲಿ ಡೈಲಿ ಅದೇ ಬೇರೆ ಎಲ್ಲ ವೆಬ್ಸೈಟ್ಸ್ಗಳನ್ನ ನೋಡಿಕೊಂಡು ಈ ಸುದ್ದಿ ವೆಬ್ಸೈಟ್ಗಳನ್ನು ಅಪ್ಡೇಟ್ ಮಾಡಿ ಇಟ್ಟಿರ್ತದೆ. ಇದು ಯಾವುದೋ ಮುಂದೆ ಒಂದಿನ ಭವಿಷ್ಯದಲ್ಲಿ ಆಗ್ಬೋದು, ಈಗ ನಮಗೆ ಯಾವುದು ಅಪಾಯ ಇಲ್ಲ ಅಂತ ಹೇಳಿ ಅನ್ಕೋಬೇಡಿ. ಯಾಕಂತಂದರೆ ಈಗಾಗಲೇ ಅಂತ ಸಾವಿರಾರು ವೆಬ್ಸೈಟ್ಸ್ಗಳು, ಎಂಟರ್ಟೈನ್ಮೆಂಟ್ ವೆಬ್ಸೈಟ್ಸ್ಗಳು ಆರ್ಟಿಕಲ್ ಬರೆಯೋಗೋಸ್ಕರ ಚಾಟ್ ಜಿ ಪಿ ಟಿ ಮತ್ತು ಇತರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಾಫ್ಟ್ವೇರನ್ನು ಬಳಕೆ ಮಾಡಿಕೊಂಡು ಈಗಾಗಲೇ ಆರ್ಟಿಕಲ್ಸನ್ನು ಆಟೋಮೆಟಿಕಲಿ ಬರಿತಾ ಇದ್ದಾರೆ. ಆಟೋಮೆಟಿಕಲಿ ಬರೆದು ಅದು ವೆಬ್ಸೈಟಲ್ಲಿ ಪಬ್ಲಿಷ್ ಆಗ್ತಾ ಇದೆ. ಅದನ್ನು ಸಾವಿರಾರು ಜನರು, ಲಕ್ಷಾಂತರ ಜನರು ಇದನ್ನು ಯಾರೋ ಒಬ್ಬ ರೈಟರ್ ಬರೆದಿದ್ದಾನೆ ಅಂತ ಹೇಳಿ ಅನ್ಕೊಂಡು ಆ ನ್ಯೂಸನ್ನು ನಾವು ಓದ್ತಿದ್ದೀವಿ. ನಮಗೆ ಗೊತ್ತಾಗ್ಲಾರ್ದಂಗೆನೆ ಅಂತ ಎಷ್ಟೋ ನ್ಯೂಸನ್ನು ನಾವು ಆಗಲೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಾಫ್ಟ್ವೇರ್ ಬರೆದಿರೋದನ್ನು ನಾವು ಮತ್ತು ನೀವು ಇಬ್ಬರು ಓದಿದ್ದೀವಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಂದೆ ಬಂದು ನಮ್ಮ ಜಾಬ್ಸನ್ನು ಕಿತ್ಕೊಳ್ತದೆ ಅನ್ನೋದು ಮೂರ್ಖತನದ ವಿಚಾರ. ಯಾಕಂತಂದರೆ ಈಗಾಗಲೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಸ್ಟಮರ್ ಸಪೋರ್ಟ್ಸ್ಗಾಗಿರ್ಬೋದು, ಫೈನಾನ್ಸ್ ವಿಚಾರದಲ್ಲಾಗಿರ್ಬೋದು, ಹ್ಯೂಮನ್ ರಿಸೋರ್ಸಸ್ ವಿಚಾರದಲ್ಲಾಗಿರ್ಬೋದು, ಕಂಪ್ನೀಸ್ಗಳಲ್ಲಿ ಅವರ ಎಲ್ಲ ಕೆಲಸಗಳನ್ನು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಾಫ್ಟ್ವೇರಿಂದ ಮಾಡ್ತಾ ಇದ್ದಾರೆ. ಅಷ್ಟೇ ಯಾಕೆ, ಇವನ್ ಸಾಫ್ಟ್ವೇರ್ ಕಂಪ್ನೀಸ್ಗಳಲ್ಲೂ ಕೂಡ ಜೂನಿಯರ್ ಕೋಡರ್ಸ್ ಅಂತ ಕೆಲಸಗಳನ್ನ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಾಫ್ಟ್ವೇರ್ನ ಬಳಕೆ ಮಾಡಿಕೊಂಡು ಸಾಫ್ಟ್ವೇರನ್ನೇ ಬಿಲ್ಡ್ ಮಾಡ್ತಾ ಇದ್ದಾರೆ. ಗ್ರಾಫಿಕ್ ಡಿಸೈನಿಂಗ್ ಕಂಪ್ನೀಸಲ್ಲಿ, ಆನಿಮೇಷನ್ ಕಂಪ್ನೀಸಲ್ಲಿ ಎಷ್ಟೋ ಸಾವಿರಾರು ಜನರು, ಲಕ್ಷಾಂತರ ಜನರು ಗ್ರಾಫಿಕ್ ಡಿಸೈನರ್ಸ್ ಮತ್ತು ಆನಿಮೇಟರ್ಸ್ ಇದ್ದವರ ಕೆಲಸಗಳನ್ನು ಕೂಡ ಈಗ ಎ ಐದಿಂದ ಆನಿಮೇಷನ್ ಕೂಡ ಮಾಡ್ತಾ ಇದ್ದಾರೆ. ಮತ್ತು ಗ್ರಾಫಿಕ್ ಡಿಸೈನ್ ಮತ್ತು ಇತರ ಕ್ರಿಯೇಟಿವ್ ಸರ್ವಿಸಸ್ ಅನ್ನು ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಾಫ್ಟ್ವೇರ್ಗಳನ್ನು ಬಳಕೆ ಮಾಡಿಕೊಂಡೇ ಕಸ್ಟಮರ್ಸ್ಗೆ ಸರ್ವಿಸನ್ನು ಕೊಡ್ತಾ ಇದ್ದಾರೆ. ಇದಕ್ಕೆ ಇನ್ನೊಂದು ಉದಾಹರಣೆ ಮೂಲಕ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇವತ್ತು ಬೆಂಗಳೂರಲ್ಲಿ ಸಾಕಷ್ಟು ಕಾಲ್ ಸೆಂಟರ್ಸ್ ಇವೆ. ಬಿ ಪಿ ಒ ಇಂಡಸ್ಟ್ರಿ ಅಂದ್ರೆ ಜಗತ್ತಿನಲ್ಲಿ ಬೆಂಗಳೂರು ಅಂತ ಫೇಮಸ್ ಆಗಿತ್ತು. ಯಾಕಂತಂದ್ರೆ ಇಂಗ್ಲಿಷ್ ಗೊತ್ತಿರೋ ಸಾವಿರಾರು ಲಕ್ಷಾಂತರ ಜನರು ಭಾರತದಲ್ಲಿ ಸಿಗ್ತಾರೆ. ಅವರನ್ನ ಕರ್ಕೊಂಬಂದು ಒಂದು ಬಿ ಪಿ ಒನ ಸೆಟಪ್ ಮಾಡಿ ಜಗತ್ತಿನಲ್ಲಿ ಯಾವುದೇ ತರಹದ ಕಸ್ಟಮರ್ ಸರ್ವಿಸ್ ಇದ್ರೂ ಅಂತ ಕ್ಲೈಂಟ್ಸ್ಗೆ ನಾವು ಬೆಂಗಳೂರಿನಿಂದನೇ ಇವನ್ ಅಮೆರಿಕನ್ ಕಸ್ಟಮರ್ ಆಗಿರ್ಬೋದು, ಯುರೋಪಿಯನ್ ಕಸ್ಟಮರ್ಸ್ ಆಗಿರ್ಬೋದು, ಅವರಿಗೆ ಎಲ್ಲ ಸೇವೆಗಳನ್ನ ನಮ್ಮ ಬಿ ಪಿ ಒ ಇಂಡಸ್ಟ್ರಿ ಮೂಲಕ ನಮ್ಮ ಜನರೇ ಕೊಡ್ತಾ ಇದ್ರು. ಆದರೆ ಈಗ ಅದೇ B P O industries automated artificial intelligence software ಮೂಲಕ ಅಮೆಝಾನ್ ಅಂತ ದೊಡ್ಡ ಕಂಪ್ನಿ ಆಗಿರ್ಬೋದು, ಗೂಗಲ್ ಅಂತ ದೊಡ್ಡ ಕಂಪ್ನಿ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಅಂತ ಕಂಪ್ನಿ ಆಗಿರ್ಬೋದು, ಯಾವುದೇ ಒಂದು ದೊಡ್ಡ ಕಂಪ್ನಿಯ ವೆಬ್ಸೈಟ್ ಇವತ್ತು ತೆಗೆದು ನೋಡಿ, ಅವೆಲ್ಲವೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ನಿಮ್ಮ ಪ್ರಶ್ನೆಗೆ ಒಂದು ಸಾಫ್ಟ್ವೇರ್ ಉತ್ತರ ಕೊಡ್ತಾ ಇದೆ. ನಿಮ್ಮ ಆರ್ಡರ್ ಬರಲಿಲ್ವಾ, ಆ ವೆಬ್ಸೈಟಲ್ಲಿ ಹೋಗಿ ನಿಮ್ಮ ಪ್ರಶ್ನೆಯನ್ನ ಹಾಕಿದರೆ ಎಲ್ಲ ನಿಮ್ಮ ಜಾತಕ ಸಮೇತ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಾಫ್ಟ್ವೇರ್ ಕೊಡ್ತಾ ಇದೆ. ಹಾಗಾದರೆ ಯೋಚನೆ ಮಾಡಿ, ಮುಂದಿನ ದಿನಗಳಲ್ಲಿ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವ್ಯಾಪಕವಾಗಿ ಬೆಳೆಯುತ್ತಂತಂದ್ರೆ ನಾವೇನು ಬಿ ಪಿ ಒ ಇಂಡಸ್ಟ್ರಿ ನಮ್ಮ ಕರ್ನಾಟಕದ ಹೆಮ್ಮೆ ಅಂತ ಹೇಳಿ ಅನ್ಕೋತಿದ್ವೋ, ಇನ್ನು ಕೆಲವೇ ವರ್ಷಗಳಲ್ಲಿ ಆ ಎಂಟೈರ್ ಬಿ ಪಿ ಒ ಇಂಡಸ್ಟ್ರಿಯೇ ಬಿದ್ದು ಹೋಗಿ ಅಲ್ಲಿ ಕೆಲಸ ಮಾಡ್ತಿರುವ ಲಕ್ಷಾಂತರ ಟೆಲಿಕಾಲರ್ಸ್ಗಳು ಮತ್ತು ಕಸ್ಟಮರ್ ಸರ್ವಿಸ್ ಏಜೆಂಟ್ಸ್ಗಳಿಗೆ ಕೆಲಸ ಹೋಗಿ ಮನೆಯಲ್ಲಿ ಕೂತ್ಕೊಳ್ಳುವಂಥ ಪರಿಸ್ಥಿತಿ ಬಹಳ ದೂರ ಇಲ್ಲ. ಇದು ಮೊದಲನೇ ಹಂತ. ಆದರೆ ಎರಡನೇ ಹಂತದಲ್ಲಿ ಲಾಜಿಸ್ಟಿಕ್ಸ್ ಆಗಿರ್ಬೋದು, ರಿಟೇಲ್ ಆಗಿರ್ಬೋದು, ಸಪ್ಲೈ ಚೈನ್ ಆಗಿರ್ಬೋದು ಮತ್ತು ಬ್ಯಾಂಕಿಂಗ್, ಇಂಥ ಕ್ಷೇತ್ರಗಳಿಗೂ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದು ಅಲ್ಲಿ ತಳಮಟ್ಟದಿಂದ ಮಿಡ್ ಲೆವೆಲ್ವರೆಗೂ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೋ ಅವರ ಎಲ್ಲ ಕೆಲಸವನ್ನ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಾಫ್ಟ್ವೇರ್ ಮಾಡ್ತಾ ಇದೆ. ಉದಾಹರಣೆಗೆ ಒಂದು ಬ್ಯಾಂಕ್ನಲ್ಲಿ ನಿಮಗೆ ಕೆಲಸ ಇತ್ತಂತಂದ್ರೆ ಅಲ್ಲಿ ಹೋಗಿ ಒಬ್ಬ ಕ್ಲರ್ಕನ್ನು ನೀವು ಮೀಟ್ ಆಗ್ತೀರಾ, ಅವರಿಗೆ ನಿಮ್ಮ ಸಮಸ್ಯೆ ಅಥವಾ ನಿಮ್ಮ ರಿಕ್ವೈರ್ಮೆಂಟನ್ನು ಹೇಳಿ ಅವ್ರ ಕಡೆಯಿಂದ ಸೇವೆ ಪಡಿತಾರ. ಹೀಗೆ ಸಾಲು ಸಾಲಾಗಿ ನಾಲ್ಕರಿಂದ ಐದು ಎಂಪ್ಲಾಯೀಸ್ಗಳು ಒಂದು ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಾಫ್ಟ್ವೇರ್ ಬಂತಂದ್ರೆ ಮುಂದೆ ಅಲ್ಲಿ ಒಬ್ಬ ಕ್ಲರ್ಕ್ ಅಥವಾ ಯಾವುದೇ ತರಹದ ಉದ್ಯೋಗಿ ಇರೋದಿಲ್ಲ, ಬದಲಾಗಿ ಅಲ್ಲಿ ಒಂದು ರೋಬೋಟ್ ಅಥವಾ ಒಂದು ಮಷಿನ್ ಇರ್ತದೆ. ಆ ಮಷಿನ್ಗೆ ಹೋಗಿ ನಿಮ್ಮ ಸಮಸ್ಯೆಯನ್ನ ನೀವು ಹೇಳ್ಬೋದು ಅಥವಾ ಮನೆಯಲ್ಲಿ ಕೂತ್ಕೊಂಡು ಮೊಬೈಲ್ ಆ್ಯಪ್ ಮುಖಾಂತರನೇ ನಿಮ್ಮ ಸಮಸ್ಯೆಯನ್ನ ಹೇಳ್ಕೋಬಹುದು. ಅದು ಚೆಕ್ ಕ್ಲಿಯರೆನ್ಸ್ ಇಂದ ಹಿಡಿದು ಡಿ ಡಿ ಇಶ್ಯೂದಿಂದ ಹಿಡಿದು ಎಲ್ಲವೂ ಆನ್ಲೈನಲ್ಲೇ ಮಾಡಿ ನಿಮಗೆ ಕೊಟ್ಬಿಡುತ್ತೆ. ಹೀಗಿದ್ದಾಗ ಬ್ಯಾಂಕ್ ಕ್ಲರ್ಕ್ಗಳು ಎಲ್ಲಿ ಹೋಗಬೇಕು? ಲಕ್ಷಾಂತರ ಜನರು ಇವತ್ತು ಬ್ಯಾಂಕ್ ಕ್ಲರ್ಕ್ ಎಕ್ಸಾಮನ್ನು ಬರೆದು ನಾನು ಒಂದು ಒಳ್ಳೆ ಬ್ಯಾಂಕಲ್ಲಿ ಕೆಲಸ ಮಾಡಬೇಕು, ಲೈಫ್ ಲಾಂಗ್ ನನ್ನ ಕರಿಯರನ್ನು ಬೆಳೆಸ್ಕೋಬೇಕು ಅಂತ ಹೇಳಿ ಇವತ್ತು ನಮ್ಮ ದೇಶದಲ್ಲಿ ಲಕ್ಷಾಂತರ ಯುವಕರು ಕಾಯ್ತಾ ಇದ್ದಾರೆ. ಬಟ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ ಮೇಲೆ I B P S ಎಕ್ಸಾಮ್ಸ್ಗಳಿಗೆ ಏನಾಗಬೇಕು? ಪ್ರೊಬೇಷನರಿ ಆಫೀಸರ್ಸ್ಗಳು ಎಲ್ಲಿ ಹೋಗಬೇಕು? ಇದು ನಮ್ಮ ದೇಶಕ್ಕೆ ಬರುವ ಇನ್ನೊಂದು ಅಪಾಯ. ಆಯಿತು, ಇದು ಮಿಡ್ ಲೆವೆಲ್ ಜನರಿಗೆ ಅಷ್ಟೇ ಹೊಡೆತ ಕೊಡುತ್ತೆ. ಆದರೆ ಅಟ್ಲೀಸ್ಟ್ ಲೋ ಲೆವೆಲ್ ಜನರು, ಡ್ರೈವರ್ಸ್ ಆಗಿರ್ಬೋದು, ಬೇರೆ ಬೇರೆ ಸ್ವಿಗ್ಗಿ ಝೊಮ್ಯಾಟೊ ಅಂತ ರೈಡರ್ಸ್ಗಳಾಗಿರ್ಬೋದು, ಇವ್ರಿಗೆ ಯಾವುದೇ ಥರದ ಅಪಾಯ ಇಲ್ಲ ಅಂತ ಹೇಳಿ ಅಂದ್ಕೊಂಡ್ರೆ ಅದು ಕೂಡ ನಿಮ್ಮ ತಪ್ಪು ಕಲ್ಪನೆ. ಮೂರನೇ ಹಂತದಲ್ಲಿ ಇವನ್ ಡ್ರೈವರ್ಸ್ ಆಗಿರ್ಬೋದು, ಕ್ಯಾಬ್ ಡ್ರೈವರ್ಸ್ ಆಗಿರ್ಬೋದು, ಬಸ್ ಡ್ರೈವರ್ಸ್ ಆಗಿರ್ಬೋದು, ಸ್ವಿಗ್ಗಿ ಮತ್ತು ಝೊಮ್ಯಾಟೊ ರೈಡರ್ಸ್ ಆಗಿರ್ಬೋದು, ಇವರ ಕೆಲಸಗಳನ್ನು ಕೂಡ ಮುಂದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೆಲಸ ಮಾಡೋಕೆ ಶುರು ಮಾಡ್ತದೆ. ಉದಾಹರಣೆ, ಈಗಾಗಲೇ ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ ಅಂತ ಕಂಪ್ನೀಸ್ಗಳು ಡ್ರೋನ್ನ ಬಳಕೆ ಮಾಡಿಕೊಂಡು ಒಂದು ಪಾರ್ಸಲ್ನ ಹೇಗೆ ಮನೆವರೆಗೂ, ಯಾವ ಫ್ಲೋರಲ್ಲಿ ಇರ್ತಾರೆ ಆ ಫ್ಲೋರ್ವರೆಗೂ ಹೇಗೆ ಹೋಗಿ ಡೆಲಿವರ್ ಮಾಡಬೇಕು ಅನ್ನೋದನ್ನು ಟ್ರಯಲ್ ಬೇಸಿಸ್ ಮೇಲೆ ಮಾಡ್ತಾ ಇದ್ದಾರೆ. ಅದಷ್ಟೇ ಅಲ್ಲ, ಇವನ್ ಸ್ವಿಗ್ಗಿ ಮತ್ತು ಝೊಮ್ಯಾಟೊ ಅಂತ ಕಂಪ್ನೀಸ್ಗಳು ಕೂಡ ಫುಡ್ಡನ್ನು ಒಂದು ಹೋಟೆಲಿಂದ ತಗೊಂಡು ಒಂದು ಮನೆಯವರಿಗೆ ಹೇಗೆ ತಲುಪಿಸ್ಬೇಕು ಅನ್ನೋದನ್ನು ಕೂಡ ಟ್ರಯಲಲ್ಲಿ ಡ್ರೋನ್ನ ಬಳಕೆ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ಸೊ ಇನ್ಮೇಲೆ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯುಕ್ತ ಒಂದು ಡ್ರೋನ್ಗೆ ಫೀಡ್ ಮಾಡಿ ನಿಮ್ಮ ಅಡ್ರೆಸ್ಸನ್ನು ಕಳಿಸ್ಕೊಟ್ರೆ ಆ ಡ್ರೋನ್ ಹೋಟೆಲ್ಗೆ ಹೋಗಿ ಅಲ್ಲಿ ಫುಡ್ಡನ್ನು ಒಂದು ಪಿಕಪ್ ಕೌಂಟರಿಂದ ಪಿಕ್ ಮಾಡಿ ನಿಮ್ಮ ಮನೆಯವರೆಗೂ ಅಥವಾ ನಿಮ್ಮ ಮನೆ ಮೇಲಿನ ಟೆರೆಸ್ ಮೇಲೆ ಬಂದು ಆ ಫುಡ್ಡನ್ನು ಡ್ರಾಪ್ ಮಾಡಿ ನಿಮಗೆ ತಲುಪಿಸ್ತದೆ. ಈಗಾಗಲೇ ಅಮೆರಿಕ ಮತ್ತು ಯುರೋಪ್ ಅಂತ ದೇಶಗಳಲ್ಲಿ ಡ್ರೋನ್ನ ಬಳಕೆ ಮಾಡಿಕೊಂಡು ಇಂಥ ಕಂಪ್ನೀಸ್ಗಳು ಡೆಲಿವರಿಯನ್ನು ಮಾಡ್ತಾ ಇವೆ. ಭಾರತ ವಿಚಾರದಲ್ಲಿ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗೋದ್ರಿಂದ ಅದು ಸ್ವಲ್ಪ ಟೈಮ್ ತಗೊಳ್ತಾ ಇದ್ದಾರೆ. ಆದರೆ ಇನ್ನು ಕೆಲವೇ ಕೆಲವು ವರ್ಷಗಳಲ್ಲಿ ಆ ಪ್ರಾಬ್ಲಮ್ಗೂ ಕೂಡ ಸೊಲ್ಯೂಷನ್ಸನ್ನು ತಗೊಂಬಂದು ಭಾರತದ ವಿಚಾರದಲ್ಲೂ ಇನ್ಮೇಲೆ ಡ್ರೋನ್ಗಳು ಬಂದೆ ನಿಮ್ಮ ಮತ್ತು ನಮ್ಮ ಪಾರ್ಸಲ್ಗಳನ್ನು ಡೆಲಿವರಿ ಮಾಡೋಕ್ಕೆ ಶುರು ಮಾಡ್ತವೆ. ಇಂಥ ದೊಡ್ಡ ಕುತ್ತು ಅಥವಾ ಅಪಾಯ ನಮ್ಮ ದೇಶಕ್ಕೆ ಇರುವಾಗ ನಮ್ಮ ದೇಶದ ಪರಿಸ್ಥಿತಿ ಏನು? ಇದಕ್ಕೆ ಸಮಾಧಾನವಾದರೆ ಏನು? ಲಕ್ಷಾಂತರ ಕೋಟ್ಯಾಂತರ ಜನರ ಕೆಲಸ ಹೋಗಬೇಕಾದ್ರೆ ನಮ್ಮ ಗೌರ್ಮೆಂಟ್ ಏನು ನಿರ್ಧಾರವನ್ನು ತಗೋಬೇಕು? ಹೌದು, ಭಾರತ ಬಹಳ ರಿಸ್ಕಿ ಪೊಸಿಷನ್ನಲ್ಲಿದೆ. ಯಾಕಂತಂದರೆ ಇಲ್ಲಿ ಲೋ ಲೆವೆಲ್ ಮತ್ತು ಮಿಡ್ ಲೆವೆಲ್ ಕೆಲಸ ಮಾಡೋರು ಸಾಕಷ್ಟು ಕೋಟ್ಯಾಂತರ ಜನರು ಇದ್ದಾರೆ. ಇವರ ಉದ್ಯೋಗಕ್ಕೆ ಏನಾದರೂ ಕುತ್ತು ಬಂತಂತಂದರೆ ಭಾರತ ಇವತ್ತು ಏನು ಆರ್ಥಿಕವಾಗಿ ಬೆಳವಣಿಗೆ ಹೊಂದುತ್ತಾ ಇದೆ, ಅದು ಕೆಲವೇ ವರ್ಷಗಳಲ್ಲಿ ಕುಸಿದು ಸಂಪೂರ್ಣವಾಗಿ ಎಲ್ಲರೂ ನಿರುದ್ಯೋಗಿಗಳು ಆಗ್ಬಿಡ್ತಾರೆ, ಅವರ ಇನ್ಕಮ್ ಕಟ್ ಆಗಿಬಿಡ್ತದೆ. ಇದರಿಂದ ವ್ಯತಿರಿಕ್ತವಾಗಿ ನಮ್ಮ ಆರ್ಥಿಕ ವ್ಯವಸ್ಥೆ ಮೇಲೇ ಪೆಟ್ಟು ಕೊಡ್ತದೆ. ಆದರೆ ಇಷ್ಟೆಲ್ಲ ಅಪಾಯ ಇದ್ರೂ ಭಾರತಕ್ಕೆ ಇಲ್ಲಿ ಒಂದು ಅವಕಾಶ ಇದೆ. ಏನಂತಂದರೆ, ಇವಾಗ ಲೋ ಲೆವೆಲಲ್ಲಿ ಮತ್ತು ಮಿಡ್ ಲೆವೆಲಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ ಅಥವಾ ಯುವಕರು ಏನು ಮುಂದೆ ಒಂದು ಒಳ್ಳೆ ಉದ್ಯೋಗ ಪಡಿಬೇಕು ಅಂತ ಹೇಳಿ ಕಾಯ್ತಾ ಕೂತ್ಕೊಂಡಿದ್ದಾರೆ, ಅವರೆಲ್ಲವೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೇಲೆ ಟ್ರೈನಿಂಗನ್ನು ಪಡೆದುಕೊಂಡ್ರೆ ಅದೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಪಡೆದುಕೊಂಡು ಹತ್ತು ಜನರ ಸೇವೆಯನ್ನು ಒಬ್ಬರು ಕೊಡ್ಬೋದು. ಹೀಗಾಗಿ ಭಾರತ ಇದನ್ನು ಒಂದು ಅಪಾಯ ಅಂತ ಹೇಳಿ ಕಾಣದೆ ಇದನ್ನು ಒಂದು ಅವಕಾಶವಾಗಿ ಪರಿಗಣಿಸಬೇಕು, ಅದರ ತಕ್ಕಂತೆ ಪಾಲಿಸಿಗಳನ್ನು ರೂಪಿಸಬೇಕು. ನಮ್ಮಲ್ಲಿ ಯುವಕರ ಪಾಪ್ಯುಲೇಷನ್ ಬಹಳ ವೇಗವಾಗಿ ಬೆಳೀತಾ ಇದೆ. ಇದೇ ಯುವಕರಿಗೆ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೇಲೆ ಹೈಸ್ಕೂಲ್ ಲೆವೆಲಿಂದನೇ ಅವರಿಗೆ ಟ್ರೈನಿಂಗ್ ಕೊಟ್ಕೊಂಡು ಬಂದರೆ ಅವರು ಯಾವುದೇ ಕ್ಷೇತ್ರದಲ್ಲಿ ಎಜುಕೇಷನ್ನ ಪಡೆಯಲಿ, ಅದನ್ನು ಮತ್ತು ಎ ಐನ ಕಾಂಬಿನೇಷನ್ ಮಾಡಿದಾಗ ಇಡೀ ಜಗತ್ತಿಗೆ ಎ ಐನ ಬಳಕೆ ಮಾಡಿಕೊಂಡು ನಾವೇನು ಈಗ ಸಾಫ್ಟ್ವೇರ್ ಮತ್ತು ಬೇರೆ ಟೆಕ್ನಾಲಜಿ ಕ್ಷೇತ್ರದಲ್ಲಿ ನೋಡ್ತಾ ಇದ್ದೀವಿ, ಹಾಗೆ ಬೇರೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಬಳಕೆ ಮಾಡಿಕೊಂಡು ನಮ್ಮ ಯುವಕರು ಇಡೀ ಜಗತ್ತಿಗೆ ಸೇವೆಯನ್ನು ಕೊಡಬಹುದು. ಅದರ ಮೂಲಕ ನಮ್ಮ ಆರ್ಥಿಕ ವ್ಯವಸ್ಥೆಗೂ ಕೂಡ ಒಳ್ಳೆ ವ್ಯಾಲ್ಯೂವನ್ನು ಆ್ಯಡ್ ಮಾಡ್ಬೋದು. ಈ ವ್ಯಾಲ್ಯೂ ಆ್ಯಡ್ ಮಾಡೋದ್ರಿಂದ ನಮ್ಮ ಆರ್ಥಿಕ ಬೆಳವಣಿಗೆ ಇನ್ನೂ ವೇಗವಾಗಿ ಬೆಳೆಸುವ ಎಲ್ಲ ಅವಕಾಶ ನಮ್ಮ ಮುಂದೆ ಇದೆ. ಆದರೆ ಅದೇನೇ ಆಗಲಿ, ಎ ಐ ಬಂದ ಮೇಲೆ ಕೋಲಾಹಲ ಸೃಷ್ಟಿಸುವುದು ಮಾತ್ರ ನಿಜ. ಈಗ ಎಷ್ಟೋ ಜನರು ಅವರವರ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿಕೊಂಡು ಆರಾಮಾಗಿದ್ದಾರೆ. ಆದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ ಮೇಲೆ ಅವರ ಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಹೊಡೆತವನ್ನು ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತದೆ. ಯಾರು ಈಗ ಒಂದೇ ಕೆಲಸವನ್ನು ಮಾಡಿಕೊಂಡು ಆರಾಮಾಗಿ ಸೆಟ್ಲ್ ಆಗಿದ್ದೀನಿ ಅಂಥೇಳಿ ಅಂದ್ಕೊಂಡಿದ್ದಾರೆ, ಅವರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಕಲಿಯುವ ಒಂದು ಪ್ರಮೇಯ ಎಲ್ಲರಿಗೂ ಬಂದೇ ಬರ್ತದೆ. ಆವಾಗ ನೀವೇನಾದರೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನನಗೆ ಇಷ್ಟ ಆಗಲ್ಲ, ಅದು ಕಲಿಯೋಕೆ ನನಗೆ ಇಂಟ್ರೆಸ್ಟ್ ಇಲ್ಲ ಅಂಥೇಳಿ ನೀವು ಸುಮ್ಮನೆ ಕೂತ್ಕೊಂಡ್ರೆ ಆವಾಗ ನಿಮ್ಮ ಉದ್ಯೋಗಕ್ಕೆ ಕುತ್ತು ಬರೋದು ಮಾತ್ರ ಗ್ಯಾರಂಟಿ. ಹೀಗಿದ್ದಾಗ ನಮ್ಮ ಮನಸ್ಥಿತಿಯನ್ನು ನಾವು ಚೇಂಜ್ ಮಾಡ್ಕೋಬೇಕು. ಟೆಕ್ನಾಲಜಿಯನ್ನು ಕಂಡು ಕೂಡಲೇ ನಾವು ದೂರ ಓಡಬಾರ್ದು, ಬದಲಾಗಿ ಅದನ್ನು ನಾವು ಅಪ್ಕೊಳ್ಳೋ ಪ್ರಯತ್ನವನ್ನು ಮಾಡಬೇಕು. ಹೀಗಾಗಿ ಯಾವುದೇ ಕ್ಷೇತ್ರದಲ್ಲಿ ನೀವು ಈಗ ಕೆಲಸ ಮಾಡ್ತಿರಲಿ ಅಥವಾ ಯಾವುದೇ ವಯಸ್ಸಿನ ಉದ್ಯೋಗಿ ನೀವು ಆಗಿರಲಿ, ನೀವು ಆದಷ್ಟು ಬೇಗ ನಿಮ್ಮ ಕ್ಷೇತ್ರದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯಾವ ಥರ ನಿಮ್ಮ ಉದ್ಯೋಗವನ್ನು ಅಥವಾ ನಿಮ್ಮ ಇನ್ಕಮನ್ನು ಕಟ್ ಮಾಡ್ತದೆ ಅನ್ನೋದನ್ನು ನೋಡಿಕೊಂಡು ಅಂಥ ಸ್ಕಿಲ್ಸನ್ನು ನೀವು ಈಗಾಗಲೇ ಕಲಿಯೋಕೆ ಶುರು ಮಾಡಬೇಕು. ಹಾಗಾದರೆ ಮಾತ್ರ ಮುಂದೆ ಎರಡು ಮೂರು ವರ್ಷಗಳಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಾದರೂ ಬಂತಂದರೆ ಆವಾಗ ನಿಮ್ಮ ಹತ್ರ ಆಲ್ರೆಡಿ ಸ್ಕಿಲ್ಸ್ ಇರ್ತದೆ. ಆಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತಂದರೆ ಯಾವುದೋ ಒಂದು ಸರ್ಟಿಫಿಕೇಷನ್ನ ಮಾಡಿಕೊಂಡು ಸುಮ್ಮನೆ ಕೂತ್ಕೊಳ್ಳೋಂಥ ಕೋರ್ಸ್ ಕೂಡ ಅಲ್ಲ ಇದು. ಪ್ರತಿ ದಿನ ದಿನಕ್ಕೂ ಕೂಡ ಹೊಸ ಹೊಸ ಟೆಕ್ನಾಲಜಿ ಬರ್ತಾನೆ ಇರುತ್ತೆ. ಹೀಗಾಗಿ ಲೈಫ್ ಲಾಂಗ್ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೇಲೆ ನಾವು ಇದನ್ನು ಕಲಿತಾ ಸೈಡ್ ಬೈ ಸೈಡ್ ನಮ್ಮ ಉದ್ಯೋಗವನ್ನು ಮಾಡಿಕೊಂಡು ಹೋಗಬೇಕಾಗ್ತದೆ. ಹೀಗಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಂಡ್ರೆ ನಾವು ಓಡ್ ಹೋಗೋದು ಬೇಡ, ಬದಲಾಗಿ ಅದನ್ನು ಅರ್ಥ ಮಾಡಿಕೊಂಡು ನಮ್ಮ ಉದ್ಯೋಗಕ್ಕೆ ಹೇಗೆ ಏಟು ಕೊಡುತ್ತೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ನಾವು ಅದನ್ನು ನಮ್ಮ ಕ್ಷೇತ್ರದಲ್ಲಿ ಅಳವಡಿಸೋಕೆ ಪ್ರಯತ್ನ ಮಾಡಬೇಕು. ಈಗ ನೀವೇನಾದರೂ ಲೋ ಲೆವೆಲ್ ಅಥವಾ ಎಂಟ್ರಿ ಲೆವೆಲಲ್ಲಿ ಕೆಲಸ ಮಾಡ್ತಾ ಇದ್ದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಬಳಕೆ ಮಾಡಿಕೊಂಡು ನೀವು ಒಬ್ಬ ಮ್ಯಾನೇಜರ್ ಲೆವೆಲ್ ಕೆಲಸವನ್ನು ಮಾಡುವಂಥ ಒಂದು ಸಾಮರ್ಥ್ಯವನ್ನು ಬೆಳೆಸ್ಕೋಬೇಕಾಗ್ತದೆ. ಅದು ಇಂಜಿನಿಯರಿಂಗ್ ಆಗಿರ್ಬೋದು, ಸಾಫ್ಟ್ವೇರ್ ಆಗಿರ್ಬೋದು, ಬಯೋಟೆಕ್ನಾಲಜಿ ಆಗಿರ್ಬೋದು, ಫೈನಾನ್ಸ್ ಆಗಿರ್ಬೋದು, ಎಚ್ ಆರ್ ಆಗಿರ್ಬೋದು, cyber security, robotics, data science, ಈ ಥರ ಯಾವುದೇ ಕ್ಷೇತ್ರಗಳಲ್ಲಿ ನೀವು ಏನಾದರೂ ಕೆಲಸ ಮಾಡ್ತಾ ಇದ್ದರೆ ಅದಕ್ಕೆ ತಕ್ಕ ಆದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೆಕ್ನಾಲಜಿಯನ್ನು ನೀವು ಕಲೀಲೇಬೇಕಾಗ್ತದೆ. ಉದಾಹರಣೆಗೆ ನೀವೇನಾದರೂ ಒಬ್ಬ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದರೆ ನೀವು ಅಕೌಂಟೆನ್ಸಿಗೆ ಸಂಬಂಧಪಟ್ಟ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಾಫ್ಟ್ವೇರನ್ನು ನೀವು ಕಲಿತುಕೊಂಡ್ರೆ ಆವಾಗ ನೀವು ಎ ಐ ಎನೇಬಲ್ಡ್ ಅಥವಾ A I assisted finance analyst ಆಗಿ ಕೆಲಸವನ್ನು ಮಾಡ್ಬೋದು. ಬರೀ ಈಗ ಡೇಟಾ ಎಂಟ್ರಿ ಕೆಲಸ ಮಾಡಿದರೆ ಸಾಕಾಗಲ್ಲ. ಹೀಗಾಗಿ ಟೆಕ್ನಾಲಜಿಯನ್ನು ಬಳಕೆ ಮಾಡಿಕೊಂಡು ನಾವು ಹೆಚ್ಚಿನ ವ್ಯಾಲ್ಯೂ ಆ್ಯಡೆಡ್ ಸರ್ವಿಸಸನ್ನು ಕೊಡೋ ಪ್ರಯತ್ನವನ್ನು ಮಾಡಬೇಕು. ಹೀಗೆ ಮಾಡಿದರೆ ಮಾತ್ರ ನಾವು ಉದ್ಯೋಗದಲ್ಲಿ ಬೆಳಿತೀವಿ. ಆವಾಗ ಮಾತ್ರ ನಮ್ಮ ಸ್ಯಾಲ್ರಿ ಇಂಪ್ರೂವ್ ಆಗುತ್ತೆ ಅಥವಾ ಜಂಪ್ ಆಗುತ್ತೆ. ಅದೇ ಪ್ರಕಾರ ಇಲ್ಲಿ ಸರ್ಕಾರದ ಜವಾಬ್ದಾರಿ ಕೂಡ ಹೆಚ್ಚಿಗೆ ಆಗ್ತದೆ. ಸರ್ಕಾರಗಳು ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಪಾಲಿಸಿಯನ್ನು ಆದಷ್ಟು ಬೇಗ ರೂಪಿಸಿ ಅದನ್ನು ನಮ್ಮ ಹೈಸ್ಕೂಲ್ ಮತ್ತು ಕಾಲೇಜ್ಗಳಲ್ಲಿ ಇದನ್ನು ಇಂಟ್ರೊಡ್ಯೂಸ್ ಮಾಡಿ ನಮ್ಮ ಯುವಕರಿಗೆ ಅದರ ಬಗ್ಗೆ ಟ್ರೈನಿಂಗನ್ನು ಕೊಡಬೇಕು. ಹಾಗಾದಾಗ ಮಾತ್ರ ಅವರು ಎಜುಕೇಷನ್ ಕಂಪ್ಲೀಟ್ ಆಗಿ ಹೊರಗಡೆ ಬಂದ ಮೇಲೆ ಅವರಿಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಂಬಂಧಪಟ್ಟ ಉದ್ಯೋಗಗಳು ಕಾಯ್ತಾ ಇರ್ತವೆ. ಸೊ ಕೊನೆಯದಾಗಿ ನಮ್ಮ ಭಾರತದಲ್ಲಿ ಯುವಕರ ಸಂಖ್ಯೆ ಏನು ಹೆಚ್ಚಾಗಿದೆ, ಇವರಿಗೆ ನಾವು ಮೊದಲಿಂದನೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟ್ರೈನಿಂಗನ್ನು ಹೈಸ್ಕೂಲ್ ಹಂತದಿಂದಲೇ ಕೊಡಿಸೋಕೆ ಶುರು ಮಾಡಿದರೆ ಅವರು ಮುಂದೆ ಕಾಲೇಜ್ ಮುಗಿಸುವಷ್ಟರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ಒಂದು ಒಳ್ಳೆ ಉದ್ಯೋಗವನ್ನು ಮತ್ತು ತಮ್ಮ ಭವಿಷ್ಯವನ್ನು ಕಟ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಥವಾ ಹೈಪನ್ನು ಮಾಡಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಾವು ಒಪ್ಕೋಬೇಕಾ ಅಥವಾ ಇದನ್ನು ಕಂಟ್ರೋಲ್ ಮಾಡೋಕ್ಕೆ ಸರ್ಕಾರ ಏನಾದರೂ ನೀತಿಯನ್ನು ಮಾಡಬೇಕಾ? ನೀವು ಯಾವುದರ ಪರವಾಗಿ ಇದ್ದೀರಿ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ thank you all for watching.